ಅರೆ ಅರೆ ತಮ್ಮ, ಓಂ ಶಾಂತಿ. ತಾವು ರಾಜ ಋಷಿಗಳಾಗಿದ್ದೀರಿ. ನೀವು ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಪುರುಷಾರ್ಥ ಮಾಡಬೇಕು. ಜೊತೆ ಜೊತೆಗೆ ದೈವಿ ಗುಣವನ್ನು ಸಹ ಅವಶ್ಯವಾಗಿ ಧಾರಣೆ ಮಾಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಗು ಎಲ್ಲರಿಗೂ ಅರ್ಥವಾಗುವ ಭಾಷೆ, ಅದಕ್ಕೆ ಕಾಸಿಲ್ಲ, ಆದರೆ ಅದು ಅಮೂಲ್ಯವಾದದ್ದು. ಅದು ಬೇಗ ಆಗಿಬಿಡುತ್ತೆ. ಅದರ ನೆನಪು ನಿರಂತರ ನಗುವೆಲ್ಲ ನೀನಾಗಲಿ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಉತ್ತಮ ಪುರುಷರಾಗಬೇಕಂದ್ರೆ ವಿದ್ಯೆಯ ಜೊತೆ ಎಂದೂ ಸಹ ಮುನಿಸ್ಕೊಳ್ಬಾರ್ದು. ವಿದ್ಯೆಗೂ ಜಗಳ ಹೊಡೆದಾಟಗಳಿಗೂ ಸಂಬಂಧವಿಲ್ಲ. ಓದ್ತಾ ಓದ್ತಾ ಬರೆಯುತ್ತಾರೆ, ನವಾಬರಾಗುತ್ತಾರೆ. ಯಾರು ಓದುತ್ತಾರೆ ಬರೆಯುತ್ತಾರೆ ಅವರು ನವಾಬರಾಗುತ್ತಾರೆ. ಆದ್ದರಿಂದ ಸದಾ ತಮ್ಮ ಉನ್ನತಿ ಯೋಚನೆಯಲ್ಲಿರಲಿ. ನಡವಳಿಕೆಯ ಮೇಲೆ ಬಹಳ ಗಮನ ಇರಬೇಕು. ದೇವತೆಗಳ ಹಾಗೆ ಆಗಬೇಕಾದ್ರೆ ನಡವಳಿಕೆ ಬಹಳ ರಾಯಲ್ ಆಗಿರಬೇಕು, ಬಹಳ ಬಹಳ ಮಧುರರಾಗಿರಬೇಕು. ಮುಖದಿಂದ ಎಲ್ಲರಿಗೂ ಮಧುರ ಎನಿಸುವ ಮಾತುಗಳು ಬರಬೇಕು. ಯಾರಿಗೂ ದುಃಖವಾಗಬಾರ್ದು. ಮಧುರಾತಿ ಮಧುರ ಆತ್ಮೀಯ ಪ್ರಿಯ ಮಕ್ಕಳು ತಂದೆಗೂ ಕುಳಿತು ತಿಳಿಸ್ತಾರೆ ಮತ್ತು ಕೇಳುತ್ತಾರೆ. ತಮ್ಮ ಬುದ್ಧಿಯ ನೆಲೆ ಎಲ್ಲಿದೆ? ಮನುಷ್ಯರ ಬುದ್ಧಿಯಂತೂ ಒಮ್ಮೆ ಅಲ್ಲಿ ಒಮ್ಮೆ ಇಲ್ಲಿ ಅಲೆದಾಡುತ್ತೆ. ತಂದೆ ತಿಳಿಸ್ತಾರೆ, ನಿಮ್ಮ ಬುದ್ಧಿಯ ಅಲೆದಾಟ ಬಂದ್ ಬುದ್ಧಿಯನ್ನ ಒಂದು ಕಡೆ ನಿಲ್ಲಿಸಿರಿ ಎಂದು.
ಲೇ ತಮ್ಮ, ನಾವು ವಜ್ರ ಸಮಾನರಾಗಿದ್ದೀವಿ, ಈಗ ಪುನಃ ಆಗಬೇಕು. ತಮ್ಮನ್ನ ತಾವು ಆತ್ಮ ಅಂತ ತಿಳಿದು ಬಹಳ ಸಹಜವಾದ ವಿಚಾರಗಳನ್ನು ತಂದೆ ತಿಳಿಸ್ತಾರೆ. ಆತ್ಮಗಳೇ ಹಿಂತಿರುಗಬೇಕು, ಶರೀರವಂತೂ ಹೋಗೋದಿಲ್ಲ. ತಂದೆಯ ಬಳಿಗೆ ಖುಷಿಯಿಂದ ಹೋಗ್ಬೇಕಂತೆ. ತಂದೆ ಯಾವ ಶ್ರೀಮತವನ್ನ ಕೊಡ್ತಾರೆ ಅದರಿಂದ ತಾವು ಶ್ರೇಷ್ಠರಾಗ್ತೀರಾ. ಪವಿತ್ರ ಆತ್ಮಗಳು ಮೂಲವತನದಲ್ಲಿ ಹೋಗಿ ಮತ್ತೆ ಬಂದರೆ ಹೊಸ ಶರೀರವನ್ನ ಪಡೀತಾರೆ. ಇದಂತೂ ನಿಶ್ಚಯವಿದೆ. ಹಾಗಾದರೆ ಅದೇ ಗುಂಗ್ನಲ್ಲಿರಬೇಕು, ದೈವಿ ಗುಣವನ್ನ ಧಾರಣೆ ಮಾಡಬೇಕು. ಆಗ ಬಹಳ ಲಾಭವಾಗತ್ತಂತೆ. ಯಾವ ವಿದ್ಯಾರ್ಥಿಗಳು ಚೆನ್ನಾಗಿ ವಿದ್ಯೆಯನ್ನು ಓದ್ತಾರೆ ಅವರೇ ಉತ್ತಮ ಪದವಿಯನ್ನು ಪಡೀತಾರೆ. ಇದು ಸಹ ವಿದ್ಯೆಯಾಗಿದೆ. ತಾವು ಕಲ್ಪ ಕಲ್ಪದಲ್ಲಿಯೂ ಇದೇ ರೀತಿ ಓದ್ತೀರಾ. ತಂದೆಯೂ ಸಹ ಇದೇ ರೀತಿ ಕಲ್ಪ ಕಲ್ಪದಲ್ಲೂ ಓದಿಸ್ತಾರೆ. ಯಾವ ಸಮಯ ಸಲಹೆಯನ್ನು ಅಂತೂ ಚೆನ್ನಾಗಿ ಕೊಡ್ತಾರಲ್ವಾ. ಮಕ್ಕಳು ಹೇಳ್ತಾರೆ, ಬಾಬಾ ನಾನು ನಿಮ್ಮನ್ನು ಪದೇ ಪದೇ ಮರ್ತು ಹೋಗ್ತೀವಿ, ಇದಂತೂ ಮಾಯೆಯ ಬಿರುಗಾಳಿ, ಮಾಯೆ ದೀಪವನ್ನು ಆರಿಸ್ಬಿಡುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಯಾವ ವಿಚಾರವಾದರೂ ಸರಿ ಚೆನ್ನಾಗಿ ನೋಡಿ ಕೇಳಿ ಆಮೇಲೆ ಮಾತಾಡಿ. ಕಣ್ಣೆರಡು ಕಿವಿಯೆರಡು ಒಂದೇ ಬಾಯಿ ಇರೋದು ಅದಕ್ಕೆ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಸ್ವರ್ಗ ಹಾಗೂ ನರಕ ಇವೆರಡು ಅಕ್ಷರಗಳಿವೆ. ಸುಖ ಹಾಗೂ ದುಃಖ, ಸ್ವರ್ಗ ಹಾಗೂ ನರಕ. ತಮಗೆ ಗೊತ್ತಿದೆ, ಭಾರತದಲ್ಲಿ ಸುಖವಿತ್ತು, ಈಗ ದುಃಖವಿದೆ. ಮತ್ತೆ ತಂದೆಯು ಬಂದು ಸುಖವನ್ನ ಕೊಡ್ತಾರೆ. ಈಗ ದುಃಖದ ಸಮಯ ಸಮಾಪ್ತಿಯಾಗಬೇಕು. ತಂದೆಯು ಮಕ್ಕಳಿಗೆ ಸುಖದ ಉಡುಗೊರೆಯನ್ನ ತರ್ತಿದ್ದಾರೆ, ಸರ್ವರಿಗೂ ಸುಖ ಕೊಡ್ತಾರೆ. ಅದಕ್ಕಾಗಿ ಎಲ್ಲರೂ ಅವರ ಭಕ್ತಿಯನ್ನ ಮಾಡ್ತಾರೆ. ಸನ್ಯಾಸಿ, ಉದಾಸಿ, ತಪಸ್ಸು ಮಾಡ್ತಾರೆ. ಅವರಿಗೂ ಸಹ ಯಾವುದಾದ್ರೂ ಒಂದು ಆಸೆ ಖಂಡಿತವಾಗಿಯೂ ಇರುತ್ತೆ. ಸತ್ಯಯುಗದಲ್ಲಿ ಅಂತಹ ಯಾವುದೇ ಮಾತಿಲ್ಲ. ಅಲ್ಲಿ ಬೇರೆ ಯಾವುದೇ ಧರ್ಮದವರು ಇರಲ್ಲ. ತಾವು ಈಗ ಹೊಸ ಜಗತ್ತಿಗೆ ಹೋಗಲು ಪುರುಷಾರ್ಥ ಮಾಡ್ತಾ ಇದ್ದೀರಿ. ತಮಗೆ ಗೊತ್ತಿದೆ, ಅದು ಸುಖಧಾಮ, ಅದು ಶಾಂತಿಧಾಮ, ಇದು ದುಃಖಧಾಮವಾಗಿದೆ. ತಾವು ಸಂಗಮದಲ್ಲಿದ್ದೀರಿ, ಉತ್ತಮ ಪುರುಷರಾಗಲು ಪುರುಷಾರ್ಥ ಮಾಡ್ತಾ ಇದ್ದೀರಿ. ಪುರುಷಾರ್ಥವನ್ನ ಚೆನ್ನಾಗಿ ಮಾಡಬೇಕು. ವಿದ್ಯೆಯೊಂದಿಗೆ ಎಂದು ಮುನಿಸ್ಕೊಳ್ಬಾರ್ದು.
ಲೇ ತಮ್ಮ, ವಾಸ್ತವದಲ್ಲಿ ದೊಡ್ಡದೇ ಆದರೆ ತಿಳಿದುಕೊಳ್ಳುವುದರಲ್ಲಿ ಚಿಕ್ಕದಾಗಿದೆ. 84 ಜನ್ಮಗಳ ರಹಸ್ಯವಿದೆ. ತಮಗೂ ಸಹ ಮೊದಲು ಗೊತ್ತಿರಲಿಲ್ಲ. ಈಗ ಓದುತ್ತಿದ್ದೇವೆ ಎಂಬುದನ್ನು ನೀವು ತಿಳ್ಕೊಂಡಿದ್ದೀರಾ. ಇದು ಸಂಗಮಯುಗದ ವಿದ್ಯೆಯಾಗಿದೆ. ಈಗ ಡ್ರಾಮಾ ಚಕ್ರ ಸುತ್ತಕೊಂಡು ಬಂದಿದೆ. ಪುನಃ ಸತ್ಯಯುಗದಿಂದ ಆರಂಭವಾಗತ್ತೆ. ಈ ಹಳೆಯ ಸೃಷ್ಟಿ ಬದಲಾಗ್ತಾ ಇದೆ. ಕಲಿಯುಗದ ಕಾಡಿನ ವಿನಾಶವಾಗತ್ತೆ. ಪುನಃ ಸತ್ಯಯುಗಿ ಹೂಗಳ ಹೂದೋಟವಾಗತ್ತೆ. ದೈವಿ ಗುಣ ಇರುವವರಿಗೆ ಹೂ ಅಂತ ಹೇಳಲಾಗತ್ತೆ, ಮುಳ್ಳುಗಳು ಅಂತ. ಆಸುರಿ ಗುಣವುಳ್ಳವರಿಗೆ ಯೋಗ್ಯರಾಗುತ್ತಿದ್ದೇವೆಂದರೆ ಅವಶ್ಯವಾಗಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಬೇಕು. ತಂದೆ ಶಿಕ್ಷಕ ಸದ್ಗುರುವಾಗಿ ಬರ್ತಾರೆಂದಾಗ ನಡವಳಿಕೆ ಸುಧಾರಿಸ್ಕೊಳ್ಬೇಕು. ಎಲ್ಲರ ನಡವಳಿಕೆ ಹಾಳಾಗಿದೆ ಅಂತ ಮನುಷ್ಯರು ಹೇಳ್ತಾರೆ. ಆದರೆ ಒಳ್ಳೆಯ ನಡವಳಿಕೆ ಎಂದು ಯಾವುದಕ್ಕೆ ಹೇಳ್ಬೋದು ಅಂತ ಇದು ಸಹ ಗೊತ್ತಿಲ್ವಂತೆ. ತಾವು ತಿಳಿಸ್ಬೋದು, ಈ ದೇವತೆಗಳ ನಡವಳಿಕೆ ಚೆನ್ನಾಗಿರುತ್ತಲ್ವಾ? ಇವರು ಎಂದೂ ಯಾರಿಗೂ ದುಃಖವನ್ನು ಕೊಡ್ತಾ ಇರಲಿಲ್ವಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಯೋಗವಿಲ್ಲ ಎಂದ್ರೆ ಮಾಯೆಯು ಸಹ ಏಟನ ಕೊಡುತ್ತೆ. ಅಂದಮೇಲೆ ಗೃಹಸ್ಥದಲ್ಲಿದ್ದು ಕಮಲ ಪುಷ್ಪ ಸಮಾನ ಅವಶ್ಯವಾಗಿ ಪವಿತ್ರರಾಗಬೇಕು. ಭಲೆ ಮನೆಯಲ್ಲಿಯೇ ಇರಿ ಎಂದು ತಂದೆಯು ಸ್ವತಂತ್ರ ಕೊಡ್ತಾರೆ. ಎಲ್ಲರೂ ಇಲ್ಲಿಗೆ ಬಂದು ಹೇಗೆ ಇರುತ್ತೀರಿ? ಯಾರೆಲ್ಲ ಬರುತ್ತಾರೆಯೋ ಅವರೆಲ್ಲರಿಗೂ ಇಲ್ಲಿ ಮನೆಯನ್ನು ಕಟ್ಟಿಸ್ಬೇಕಾಗತ್ತೆ. ಕಲ್ಪದ ಮೊದಲು ಏನಾಗಿತ್ತೋ ಅದೇ ಪುನರಾವರ್ತನೆಯಾಗುತ್ತೆ. ಮಕ್ಕಳು ವೃದ್ಧಿ ಹೊಂದುತ್ತಿರುತ್ತಾರೆ. ಡ್ರಾಮಾದ ವಿನಃ ಬೇರೆ ಏನೂ ಆಗುವುದೂ ಇಲ್ಲ.
ಈಗ ಈ ಯಾವ ಯುದ್ಧಗಳೆಲ್ಲವೂ ಆಗುತ್ತದೆ, ಇಷ್ಟೆಲ್ಲ ಮನುಷ್ಯರು ಸಾಯುತ್ತಾರೆ ಎಂದೆಲ್ಲವೂ ನಾಟಕದ ನಿಶ್ಚಿತವಾಗಿದೆ. ಯಾವುದು ಕಳೆದು ಹೋಗಿದೆಯೋ ಅದು ಪುನಃ ಪುನರಾವರ್ತನೆಯಾಗುತ್ತೆ. ಯಾವುದನ್ನು ಕಲ್ಪ ಕಲ್ಪದಲ್ಲಿಯೂ ತಿಳಿಸಿದ್ದೇನೆಯೋ ಅದನ್ನೇ ಈಗಲೂ ತಿಳಿಸುತ್ತೇನೆ. ಮನುಷ್ಯರು ಭಲೆ ಏನೇ ವಿಚಾರ ಮಾಡಲಿ, ನಾನಂತೂ ಅದೇ ಪಾತ್ರವನ್ನು ಅಭಿನಯಿಸ್ತೇನೆ. ಯಾವುದು ನನ್ನಲ್ಲಿ ನಿಗದಿಯಾಗಿದೆ. ಡ್ರಾಮಾದಲ್ಲಿ ಏರುಪೇರಾಗಲು ಸಾಧ್ಯವಿಲ್ಲ. ಯಾರು ಕಲ್ಪದ ಮೊದಲು ಓದುತ್ತಾರೋ ಅವರೇ ಓದ್ತಾರೆ. ಪ್ರತಿಯೊಬ್ಬರ ನಡವಳಿಕೆಯಿಂದ ಸಾಕ್ಷಾತ್ಕಾರವೂ ಆಗುತ್ತಾ ಇರುತ್ತೆ. ಇವರು ಏನು ಓದುತ್ತಾರೆ, ಏನು ಪದವಿ ಪಡೆಯುತ್ತಾರೆ ಎಂದು.
ತಮ್ಮದನ್ನು ದೈವಿ ನಡವಳಿಕೆಯನ್ನಾಗಿ ಮಾಡಿಕೊಳ್ಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿ ತಮ್ಮ ಹಾಗೂ ಸರ್ವರ ಕಲ್ಯಾಣ ಮಾಡಬೇಕು. ಎಲ್ಲರಿಗೂ ಸುಖ ಕೊಡಬೇಕು. ಸತೋ ಪ್ರಧಾನರಾಗಲು ಬುದ್ಧಿಯನ್ನು ಒಬ್ಬ ತಂದೆಯ ಜೊತೆ ಜೋಡಿಸ್ಬೇಕು. ಬುದ್ಧಿಯನ್ನು ಅಲೆದಾಡೋಕೆ ಬಿಡಬಾರ್ದು. ತಂದೆಯ ಸಮಾನ ಶಿಕ್ಷಕರಾಗಿ ಸರ್ವರಿಗೂ ಸರಿಯಾದ ಮಾರ್ಗವನ್ನು ತಿಳಿಸ್ಬೇಕು ಅಂತ ಬಾಬೋರು ತಿಳಿಸ್ತಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ನಡೆಯುತ್ತಾ ತಿರುಗಾಡುತ್ತಾ ತಮ್ಮಿಂದ ಅಷ್ಟ ಶಕ್ತಿಗಳ ಕಿರಣಗಳ ಅನುಭವ ಮಾಡುವಂತಹ ಫರಿಷ್ಠ ರೂಪಭವ. ಯಾವುದೇ ಬಹಳ ಬೆಲೆ ಬಾಳುವಂತಹ ಕಲೆ ರಹಿತ ವಜ್ರವನ್ನು ಲೈಟ್ನ ಮುಂದೆ ಇಟ್ಟಾಗ ಭಿನ್ನ ಭಿನ್ನ ಬಣ್ಣಗಳು ಕಂಡುಬರುತ್ತೆ. ಈ ರೀತಿ ಯಾವಾಗ ನೀವು ಫರಿಷ್ಠೆ ರೂಪಿಗಳಾಗುತ್ತೀರಿ, ಆಗ ನಿಮ್ಮ ಮೂಲಕ ನಡೆಯುತ್ತಾ ತಿರುಗಾಡುತ್ತಾ ಅಷ್ಟ ಶಕ್ತಿಗಳ ಕಿರಣಗಳ ಅನುಭವ ಆಗುತ್ತೆ. ಕೆಲವರಿಗೆ ನಿಮ್ಮಿಂದ ಸಹನಶೀಲ ಶಕ್ತಿಯ ಫೀಲಿಂಗ್ ಬರುತ್ತೆ, ಕೆಲವರಿಗೆ ನಿರ್ಣಯ ಮಾಡುವ ಶಕ್ತಿಯ ಫೀಲಿಂಗ್ ಬರುತ್ತೆ, ಕೆಲವರಿಂದ ಕೆಲವು ಏನೇನೋ ಶಕ್ತಿಯ ಫೀಲಿಂಗ್ ಬರುತ್ತೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ ಪ್ರತ್ಯಕ್ಷ ಪ್ರಮಾಣ ಅವರೇ ಆಗಿದ್ದಾರೆ, ಯಾರ ಪ್ರತಿ ಕರ್ಮ ಸರ್ವರಿಗೆ ಪ್ರೇರಣೆ ಕೊಡುವಂತಹದ್ದಾಗಿದೆ.